ಇದೋ ನಿನ್ನಯ ಮಗುವಿದು ನಿನ್ನ ಬಿಟ್ಟು ಹೇಳಿ.
ಕೈ ಏನಂತ ಕೈ ಅಮೃತ ಅಂದೆ.
ಕೈ ಹಾಕ್ಬಾರ್ದಂತನ
ಅನ್ನ ಕಸಿಸ್ತಿ
ಹೇಳಿ ಹೇಳಿ ಹೇಳಿ. ಹಾ ಏ ಕುಯ್ರಿ ನೀವೇ.
ಮಗ ಆಕಿಗೇನ್ ಬರ್
ಹಾಯ್ ಹಲೋ ನಮಸ್ತೆ, welcome back to my channel. So ಬೆಳಗ್ಗೆನೇ ಎದ್ದು ಎಲ್ಲ ರೆಡಿ ಮಾಡ್ಕೊಂಡಿದ್ರು ಅಮ್ಮೋರು, ನಾನು ಎದ್ದು ಚಪಾತಿ ಲಟ್ಸ್ತಾ ಇದ್ದೀನಿ. ಸೊ ಅಮ್ಮ ಇವಾಗ ಬುತ್ತಿ ಕಲಿಸ್ತಾ ಇದ್ದಾರೆ. ಯಾಕೆ ಬುತ್ತಿ ಕಲಿಸ್ತಾ ಇದ್ದಾರೆ, ಎಲ್ಲಿಗೆ ಊಟ ಕಟ್ಕೊಂಡು ಹೋಗ್ತಾ ಇದ್ದೀವಿ ಏನು ಅಂತ ನಿಮಗೆ ಕ್ಯೂರಿಯಾಸಿಟಿ ಇದ್ದರೆ ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ.
ಕಾಲ ಹೇಳಲಿ ಎಲ್ಲ ಮಧುರವಾಯಿತು ಎಲ್ಲ, ಇದೇ ಬೇಡುವೆ ಸದಾ.
ಸೊ ಅಮ್ಮ ಹೇಳ್ತಾಯಿದ್ರು ಕೈಯಲ್ಲಿ ಕಲಿಸಿದ್ರೆ ಅಮೃತ, ಕೈಯಲ್ಲಿ ಅಮೃತ ಇರುತ್ತೆ ಅಂತ. ಸೊ ಅಮ್ಮ ಮಾಡಿದ ತಿಂಡಿಗಳು ಎಲ್ಲನೂ ಸಹ ಅಷ್ಟೇ ರುಚಿ ರುಚಿಯಾಗಿರುತ್ತೆ. ಸೊ ಫೈನಲಿ ಎಲ್ಲ ಆಯಿತು, ಅಡುಗೆ ಮನೆ ಕ್ಲೀನ್ ಆಯಿತು, ನೀರು ಬಿಟ್ಟಿದ್ರು ಬೆಳಗ್ಗೆನೆ, ಬಟ್ಟೆ ಎಲ್ಲ ಒಗೆದೆ ನಾನು. ಸೊ ನೋಡಿ ಇವಾಗ ನನ್ನ ಫೇಸ್ ತೋರ್ಸೋಕ್ಕಾಗಿಲ್ಲ ಅಂತ ಬಟ್ಟೆ ಎಲ್ಲ ನೆನೆಸ್ಕೊಂಡ್ರೆ ತೋರಿಸ್ತಾ ಇದ್ದೀನಿ, ನಾನೇ ಕೆಲಸ ಮಾಡಿರೋದು ಅಂತ ಪ್ರೂಫ್ಗೆ. ಸೊ ಸ್ನಾನ ಮಾಡಿ ರೆಡಿಯಾಗಿ ಹೊರಟ್ವಿ. ಸೊ ಹಿತ್ತಲೆಲ್ಲ ಬಟ್ಟೆ ಒಣಾಕ್ತಾಯಿದ್ರು ಅಮ್ಮ ಮತ್ತು ಅಕ್ಕ ಸೇರಿಕೊಂಡು. ಸೊ ಬಟ್ಟೆ ಒಣಾಕ್ಬಿಟ್ಟು ನಮ್ಮ ಪಯಣ.
Yes, today also we are ready ready ready. ಏನ್ ಮಾಡೋದೆ, ಎಲ್ಲ ಹೊಂಟಿರಿ?
ಸುಮಚ್ಚಿ ಮನೆಗೆ ನಮ್ಮ ಹಾ ಅಚ್ಚಿ chikki
ಚಿ chikki ಮನೆಗೆ ಹೊಂಟಿದ್ದೀರಾ? ಬಾಯ್ ಬಾಯ್.
ಹೋದಿಲ್ ಬಸ್ ಯವ್ವ ನೀನು ನೋಡ್ ಮತ್ತ ರೊಟ್ಟಿ ಪಟ್ಟಿ ಎಲ್ಲ ಇದು ಇಟ್ಟಾರಲ್ಲ ಚಪಾತಿ ಇದೆಲ್ಲ. ಅವಾಗ ನಾವು ಇದಕ್ಕೆ ಚಪಾತಿ ಬಿಟ್ಟು ಹೋಗಿದ್ವಲ್ಲ.
ಹೇರ್ ಸ್ಟೈಲ್ ತೋರಿಸ್ತೀನಿ, ಹೇರ್ ಸ್ಟೈಲ್ ಕೆಟ್ಟ ಜಳದ hair style, daily hair style ಇದೆ ಆಗಿದೆ.
ಅಶ್ ಮುಖ ನೋಡಪ್ಪ ಏನ್ ಕರ್ಗ.
ಏನ್ ಕರ್ರಗಾಗೈತೆ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಬಿಸಿಲು ಹಂಗಾಯ್ತ್ರಿ ಅಪ್ಪ.
ಸೊ ಫೈನಲಿ ರೀಚ್ ಆದ್ವಿ ದೇವರ ಹೊಸಪೇಟೆ. ಇದು ಪುಟ್ಟರಾಜ್ ಗವಾಯಿಗಳ ಅವರ ಹುಟ್ಟೂರು, ಇದು ಅವರ ಮಠ. ಸೊ ಹೋಗೋಕ್ಕಾಗಲೇ ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಊಟಕ್ಕೆ ಲೇಟ್ ಆಗುತ್ತೆ ಅಂತ ಮನೆಗೆ ಹೋದ್ವಿ ಫಸ್ಟು. ಸೊ ನೋಡಿ ಇವಾಗ ವೆಯ್ಟಿಂಗ್ ಫಾರ್ ಅಸ್ ಅಂತಲೇ ಹೇಳ್ಬೋದು. ಊಟಕ್ಕೆ ಕಟ್ಕೊಂಡು ಹೊಂಟಿದ್ವಲ್ಲ, ಎಲ್ಲ ಕೆಲಸ ಮುಗಿಸಿ ಹೋಗೋಷ್ಟೊತ್ತಿಗೆ ಲೇಟ್ ಆಗಿತ್ತು. ಸೊ ನಮ್ಮ chikki ನಮ್ಮ ಮರ್ಚು ಎಲ್ಲ ಕಾಯ್ತಾ ಇದ್ದಾರೆ ಹೊರಗಡೆ.
ಯಾರ ಮನಿಗ್ ಬಂದಿರಿ ಬಂದಿರಿ ಬಂದಿರಿ, ಆರಾಮದಿರಾ? ಏನ್ ಇವಳು ಈಗ್ಲೇ ಬಿದ್ದಾಗಂಗಾಗಳಲ್ಲ, ಆರಾಮೇನು? ಉಣ್ಣಂಗಿಲ್ಲ ಅಂದ್ರೆ ಉಣ್ಬೇಕು, ಉಣ್ಣಕ್ ಆಗಲ್ಲ ಅಂದ್ರೆ ಉಣ್ಬೇಕು. ಸೆಟಲ್ ಡೌನ್ ಆದ್ರೆ ಕರೆಂಟ್ ಇಲ್ಲನ ರೀ.
ಆಮೇಲೆ ಕುಂದಿರ್ತೀವಿ. ಉಪ್ಪು ಕಡಿಮೆ ಐತಂದಿ ಯವ್ವ, ಎಲ್ಲಿ ಕುಂದಿರ್ತೀನಿ ನೀನು?
ನಮ್ ಚಿಕ್ಕಮ್ಮ ಏನೋ ಒಗ್ಗರಣೆ ಹಾಕಕಂತಾರ್ರಿ. ಏನೋ ಒಗ್ಗರಣೆ ಹಾಕಕಂತೀವ? ಸಾಸ್ವಿ.
ಯಾರು ಇದು ಉಳ್ಳಾಗಡ್ಡಿ ಕೊಡ್ಲೇನಾ?
ಜೋಳದ ರೊಟ್ಟಿ, ಮಡ್ಕಿ ಕಾಳು ಪಲ್ಯ, ಹಿಟ್ಟಿನ ಪಲ್ಯ ಮತ್ತು ಮುಳ್ಗಾಯಿ ಪಲ್ಯ ಎಲ್ಲ ಮಾಡ್ಕೊಂಡು ಹೋಗಿದ್ವಿ.
ಊಟ ನಡ್ದೈತ್ರಿ, ಊಟ ಮಾಡಕತ್ತೀವ್ರಿ.
ಹಿಂಡಿ, ಸಿಂಗಾದ ಹಿಂಡಿ, ಮಿಜ್ಜಿ ಹಿಂಡಿ. ಸೊ ಎಲ್ಲರೂ ಒಟ್ಟಿಗೆ ಊಟ ಮಾಡಕ್ಕಂತೀವಿ. ಸೊ ಊಟ ಮಾಡಿ ಸ್ವಲ್ಪ ಹೊತ್ತು ಹಂಗೆ ಮಲ್ಕೊಂಡು ಮಾತಾಡಿ ರೆಸ್ಟ್ ಮಾಡಿದ್ವಿ.
ನಾವು ವ್ಲಾಗಿಗೆ ಹಾಕ್ಬೇಕಲ್ಲ.
ಇದು ಸಂಜೆ ಆಗೋಯ್ತು ಅಷ್ಟೊತ್ತಿಗೆ, ಮತ್ತು ಹೋಗೋಕೆ ಟೈಮ್ ಆಕತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮ ಸುಮ್ಮನೆ ಇರ್ದಂಗೆ ಏ ಹೊಟ್ಟೆ ತುಂಬೈತೆ ಅಂದ್ರೂ ಬಜ್ಜಿ ಮಾಡ್ತೀನಿ ಬಜ್ಜಿ ಮಾಡ್ತೀನಿ ಅಂದರೆ, ಯಾಕೆಂದರೆ ಇದು ಮುಳ್ಗಾಯಿ ಆಗಿ ಇನ್ನೂ ಹೊಲ್ದಾಗ ಕಿತ್ಕೊಂಡ್ಬಂದಿದ್ರು.
ಹ್ಮ್ ಎಣಿಕಾದಿಲ್ರಿ, ನಮ್ ಚಿಕ್ಕಮ್ಮ ಬಜ್ಜಿ ಬಿಟ್ಟಾಳ್ರಿ. ಬದನೆಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ. ನಿರ್ಮಲಮ್ಮ ಅವ್ರ ಬಾಡಿ ಬಸ್ ಒಳಗೆ ಸುಸ್ತಾಗ್ಬಿಟ್ಟಿದ್ದಾರೆ.
ಸೊ ಫ್ರೆಶ್ ಮುಳ್ಗಾಯಿ ಅದಾವು, ಮುಳ್ಗಾಯಿ ಬಜ್ಜಿ ಮಾಡೋಣ ಅಂತ ಅಂತ ಹೇಳ್ಬಿಟ್ಟು ಸೊ ಮುಳ್ಗಾಯಿ ಬಜ್ಜಿ ತಿನ್ಕೊಂಡು
ಅರ್ಚನಾ ಅವರು always be happy, be safe Gundanna.
Bye bye. Next ಅಮ್ಮ ಇಲ್ಲಿ ಬಾಮ, ಒಂದು ಫೋಟೋ ತಕೊಂಡು ಮನೆ ಬರ್ಬೇಕು ಕಣೆ. ಹ್ಮ್
ಮನೆ ಮನೆ.
ಚಾನು ನೀನ್ ಬರಲ್ವಾ ಅಂಕಲ್?
ಹಾಗೆ ಒಂದು ಫ್ಯಾಮಿಲಿ ಫೋಟೋ ಸೆಷನ್ ಆಗೋಯ್ತು. ಸೊ ಏನು ವಿಶೇಷ ಅಂತ ಅಂದರೆ ನಿಮ್ಗೆ ಆಲ್ರೆಡಿ ಇವಾಗ ಗೊತ್ತಾಗಿರುತ್ತೆ. ಸೊ ನನ್ನ ತಂಗಿ, ನಮ್ಮ chikki ಮಗಳು ಕ್ಯಾರಿಯಿಂಗ್ ಇದ್ದಾಳೆ. ಸೊ ಈಗ T two point five months ಒಳಗೆ ಇದು ಸಮ್ಮರ್ ಹಾಲಿಡೇಸ್ ವೀಡಿಯೋ ಆಗಿರೋದ್ರಿಂದ ನಾವು ಆ ಟೈಮಲ್ಲಿ ಹೋಗಿದ್ವಿ. ತುಂಬಾ ಸೆಕೆ ಇತ್ತು ನಮ್ಮ ಶಿಗ್ಗಾವಿಲಿ. ಸೊ ಬಾಯ್ ಬಾಯ್ ಮಾಡಿ ಚಾಯ್ ಎಲ್ಲ ಕುಡಿದು ಹೊರಟ್ವಿ. ಹೋಗ್ಬೇಕಾದ್ರೆ ನಾವು ಮಠಕ್ಕೆ ಹೋದ್ವಿ, ಯಾಕೆಂದರೆ ನಾ ಹೇಳಿದ್ನಲ್ಲ ಮಧ್ಯಾಹ್ನ ಟೈಮ್ ಆಗ್ಬಿಟ್ಟಿತ್ತಂತ. ಸೊ ಇದು ಗದಗದಲ್ಲಿ ಪುಟ್ಟರಾಜ ಗವಾಯಿಗಳವರ ಮಠ ಇದೆಯಲ್ಲ, ಸೊ ಅವರು ಹುಟ್ಟೂರು ಇದು. ಹುಟ್ಟೂರಲ್ಲೂ ಸಹ ಒಂದು ಮಠ ಕಟ್ಟಿದ್ದಾರೆ. ಸೊ ಹೋಗಿ ನಮಸ್ಕಾರ ಮಾಡಿಕೊಂಡು ಅವ್ರ ದೊಡ್ಡಪ್ಪನ ಹತ್ರ ಗಂಟೆ ಎಲ್ಲ ಬಾರಿಸ್ಕೊಂಡು ಚಿನ್ನಮ್ಮ ಎಲ್ಲ ದೇವರ ಹತ್ರ ಬೇಡ್ಕೊಂಡು, ನಮ್ಮ ವಿಭೂತಿ ಕಟ್ಟಿಲ್ದಲೆ ನಮಗೆ ನಡೆಯಂಗಿಲ್ಲಲ್ಲ. ಸೊ ಕೈಕಾಲು ಮುಖ ತೊಳೆದಿದ್ವಿ ಮನ್ಯಾಗನೇ ಸಂಜೆ ಮುಂದೆ ಅಂತ ಹೇಳ್ಬಿಟ್ಟು. ಸೊ ವಿಭೂತಿ ಕಟ್ಟು ಹಾಕ್ಕೊಂಡು ದೇವ್ರು ಬೇಡ್ಕೊಂಡು ದೇವ್ರ ಹುಂಡಿಗೆ ರೊಕ್ಕ ಹಾಕಿ ಸಿಂಹಗಳ ಕೈಲಿ ಹೊಂಟ್ವಿ ನಮ್ಮ ಪಯಣ. ಸೊ ಏನೋ ಒಂಥರ ಟೆಂಪಲ್ಗೆ ಹೋದರೆ ನೆಮ್ಮದಿ ಶಾಂತಿ ಅಂತ ಹೇಳ್ತಾರೆ ಆ ಥರ. ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸ್ದಾಗೆ ನಮ್ಮ ಮನೇಲಿ ನಮ್ಮಪ್ಪ ಅಮ್ಮ ತೊಗೊಂಡಿರೋಂಥ ಸೈಟ್ನ ನಮ್ಮ ಅಜ್ಜಿ ನೋಡಿರಲಿಲ್ಲ. ಸೊ ಹೋಗ್ತಾ ದಾರಿನಲ್ಲಿ ಅವ್ರಿಗೆ ಹಾಗೆ ಸೈಟ್ ತೋರಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ.
ಇದನ್ನ
ಸೊ ಇದೇ ನಮ್ಮ ಜಾಗ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿಗೆ ತೋರಿಸ್ಕೊಂಡು ಎಲ್ಲ ಹೇಳ್ಕೊಂಡು ನಮ್ಮ ಅಜ್ಜಿ ರಾಣಿ ಥರ ಕೂತಿದ್ರು ನಮ್ಮ ಮಾಮನ ಮುಂದೆ ಪಕ್ಕದಲ್ಲಿ ಕಾರಲ್ಲಿ.
ಹ್ಮ್ ಹ್ಮ್ ಇದ
ಸೊ ಅದಾದಮೇಲೆ ತುಂಬ ಸೆಕೆ ಇತ್ತಲ್ಲ, ಸೊ ಅವಳು ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡ್ತಿದ್ಲು. ಐಸ್ ಕ್ರೀಮ್ ಕೊಡಿಸ್ದೆ. ಅವಳೇನೋ ಬೇರೆ ಫ್ಲೇವರ್ ಕೇಳಿದ್ಲು, ಅದ್ರಲ್ಲಿ ಇರಲಿಲ್ಲ. ಸೊ ಅದಕ್ಕೆ ಮುನ್ಸ್ಕೊಂಡಿದ್ದಾಳೆ. ಅದಾದಮೇಲೆ ನಮ್ಮೂರ ಕಡೆಗೆ ಶಿಗ್ಗಾವಿಂದ ಮತ್ತು ಬನ್ನಿಕೊಪ್ಪ ಕಡೆಗೆ ನೋಡಿ ಬಸ್ಗಳಿದ್ದಾವೆ, ಬಟ್ ತುಂಬ ರೇರು. ದಿನಕ್ಕೆ ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಒಂದು, ಆ ಥರ ಮಾತ್ರ. ಸೊ ಫೈನಲಿ ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಸಿಕ್ಸ್ ಥರ್ಟಿ ಆಲ್ಮೋಸ್ಟ್, ಸೂರ್ಯ ಮುಳುಗೋ ಟೈಮನ್ನೇ six thirty six forty five ಆಗಿತ್ತು. ಸೊ ಇದಿಷ್ಟು ಈ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. See you in the next vlog. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.
ಬಂದ್ರಿ ಬಂದ್ರಿ, ನಾವು ಬಂದ್ರಿ, ನಾವು ಬಂದ್ರಿ.
ಇವರಿಗೆ.